ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
Mysuru, ಡಿಸೆಂಬರ್ ಮೂವತ್ತೊಂದು. ಮೈಸೂರಿನ ವಿಜಯನಗರದ ಒಂದನೇ ಹಂತದಲ್ಲಿನ ಜಿಲ್ಲಾ KANNADA ಸಾಹಿತ್ಯ ಪರಿಷತ್ ಭವನದಲ್ಲಿ ಜಿಲ್ಲಾ KANNADA ಸಾಹಿತ್ಯ ಪರಿಷತ್ mysuru ಮತ್ತು ಶ್ರೀ ಕೊಟ್ಟೂರು ಬಸವೇಶ್ವರ ಸೇವಾ ಟ್ರಸ್ಟ್ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಸ್ವರ್ಣಭೂಮಿ ಫೌಂಡೇಶನ್ ಸಹಕಾರದೊಂದಿಗೆ ರಾಷ್ಟ್ರಕವಿ ಕುವೆಂಪುರವರ ಜನ್ಮದಿನದ ಪ್ರಯುಕ್ತ ವಿಶ್ವಮಾನವ ದಿನಾಚರಣೆ ಹಾಗೂ ವಿಶೇಷ ಉಪನ್ಯಾಸ ಕುವೆಂಪು ವಿಶ್ವಮಾನವ KANNADA ರತ್ನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಮತ್ತು ಲಿಖಿತ್ ಹೊನ್ನಪುರ ರವರ ಭಾವಭಂಗ ಕಲ್ಪನಾ ತರಂಗ ಎಂಬ ಪುಸ್ತಕ ಲೋಕಾರ್ಪಣೆ ಹಾಗೂ ಕವಿಗೋಷ್ಠಿ ಮತ್ತು ಸಾಂಸ್ಕೃತಿಕ ಸಂಭ್ರಮ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿನ ಗಣ್ಯರಿಂದ ಕುವೆಂಪುರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಅಂತೆಯೇ ಕಾರ್ಯಕ್ರಮದಲ್ಲಿ ಸಂಘಟಕರಾದ ಸತೀಶ್ ಜವರೇಗೌಡರವರಿಂದ ಕುವೆಂಪುರವರ ವಿಚಾರಧಾರೆ ಮತ್ತು ಯುವಜನರ ಕುರಿತು ವಿಶೇಷ ಉಪನ್ಯಾಸವನ್ನು ನಡೆಸಲಾಯಿತು. ಇದೇ ವೇಳೆ ಇಬ್ಬರಿಗೆ ಶತಶೃಂಗ ಸಾಹಿತ್ಯ ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಕುವೆಂಪು ವಿಶ್ವಮಾನವ KANNADA ರತ್ನ ಪ್ರಶಸ್ತಿಯನ್ನು mysuru ವಿಜಯವಾಣಿ ದಿನಪತ್ರಿಕೆಯ ಮುಖ್ಯ ವರದಿಗಾರ ಆರ್ ಕೃಷ್ಣರವರನ್ನು ಸೇರಿದಂತೆ ಒಟ್ಟು ಹದಿನಾರು ಜನಕ್ಕೆ ಪ್ರಶಸ್ತಿಗಳನ್ನು ನೀಡಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಹಾಗೆಯೇ ಅಂಗವಿಕಲ ಮಕ್ಕಳಿಗೆ ತಳ್ಳುವ ಗಾಡಿಯನ್ನು ಸಹ ಉಚಿತವಾಗಿ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಕುವೆಂಪು ವಿಶ್ವವಿದ್ಯಾನಿಲಯದ ವಿಶ್ರಾಂತ ಕುಲಪತಿಗಳಾದ ಡಾಕ್ಟರ್ ಕೆ ಚಿದಾನಂದ ಗೌಡ, ಜಿಲ್ಲಾ KANNADA ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, ಸಾಹಿತಿಗಳಾದ doctor C P K T Satish Javaregowda, doctor T Thyagaraj, Surendra Samagar, ಕಾರ್ಯಕ್ರಮ ಆಯೋಜಕರಾದ ಟಿ ಶಿವಕುಮಾರ್, ಕೃಷ್ಣೇಗೌಡರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹೇಳಿದ್ರಂತೆ. ಹಾಗೆ ಆ ಕಾರ್ನವನು ಐದಾರು ಕಿಲೋಮೀಟರ್ ಮುಂದೆ ಹೋಗಿ ಕಾರ್ ನಿಲ್ಲಿಸ್ಕೊಂಡ. ಆಮೇಲೆ ಕುವೆಂಪು ಅವರು ಮತ್ತು ಅವರೊಡನೆ ಇದ್ದಂಥ ಇತರ ಅವರ ಸ್ನೇಹಿತರು ಆ ಕಾಡಿನ ಮಧ್ಯೆ, ಆ ಹಸುರಿನ ಮಧ್ಯೆ ನಡ್ಕೊಂಡು ಬಂದು ಆಮೇಲೆ ನಾವು ಕಾರಿಗೆ ಬಂದು ಅಲ್ಲಿಂದ ನಾವು ಮೈಸೂರಿಗೆ ಬಂದ್ವಿ ಅನ್ನೋ ಮಾತನ್ನು ಅವರು ಬಹಳ ಸಂತೋಷದಿಂದ ಹೇಳ್ತಾ ಇದ್ರು. ನಮ್ಮೊಡನೆ ಮಾತ್ರ ಅಲ್ಲ, ಯಾರಾದರೂ ಆ ಕಡೆಯಿಂದ ಬಂದವರಿಗೆಲ್ಲ, ದಕ್ಷಿಣ ಕನ್ನಡದಿಂದ ಬಂದವರಿಗೆಲ್ಲ ಅವರು ಈ ಮಾತನ್ನು ಹೇಳುದಿ ಹೇಳುವುದಿತ್ತು.
ಹಿಮಾಲಯೋನ್ನತವಾದಂಥ ಒಂದು ಹಿರಿಮೆ. ಕುವೆಂಪು ಅವರನ್ನ ಕುವೆಂಪು ಅವರು ಸ್ವಾಮಿ ವಿವೇಕಾನಂದರನ್ನ ಒಂದು ಕಡೆ ನವಯುಗಾಚಾರ್ಯ ಅಂತ ಕರೀತಾರೆ. KARNATAKAದ ಕನ್ನಡದ ಮಟ್ಟಿಗೆ ಕುವೆಂಪು ಅವರು ಕೂಡ ಒಬ್ಬ ನವಯುಗಾಚಾರ್ಯ ಅಂತ ಹೇಳಿದರೆ ಇದೇನು ಅತಿಶಯೋಕ್ತಿ ಆಗಲಾರದು. ಕುವೆಂಪು ಒಬ್ಬ ನೇಗಿಲ ಯೋಗಿ ಕೂಡ. ಅವರು ಬರೆದಿರ್ತಕ್ಕಂಥ ನೇಗಿಲ ಯೋಗಿ ಎನ್ನುವಂಥ ಕವನ ಅದು ರೈತಗೀತೆಯಾಗಿ ಸ್ವೀಕೃತವಾಗಿದೆ.
ಕುಮಾರ್ ದೂರದ ಕೋಲಾರದಿಂದ ಕರೆ ಮಾಡಿ ಇಲ್ಲೊಂದು ಕಾರ್ಯಕ್ರಮ ಆಯೋಜನೆ ಮಾಡಬೇಕು, ದಯಮಾಡಿ ನೀವೆಲ್ಲರೂ ನಮ್ಮ ಜೊತೆಗಿರ್ಬೇಕು ಅಂತೇಳಿ ಅತ್ಯಂತ ಪ್ರೀತಿಯಿಂದ ಅವರು ಕೋರ್ಕೊಂಡಾಗ ಮಡ್ಡಿಕೆರೆ ಗೋಪಾಲ್ ಅವರು ಮತ್ತೆ ನಾನು ಅವರ ಜೊತೆಗೆ ಈ ಕಾರ್ಯಕ್ರಮಕ್ಕೆ ನಿಂತಿದ್ದೇವೆ. ಇದು ಶಿವಮೊಗ್ಗ ಕುವೆಂಪುರವರ ಜನ್ಮಭೂಮಿ ಆದ್ರೆ mysuru ಅವರ ಕರ್ಮಭೂಮಿಯಾಗಿತ್ತು, ಅವರ ಕಾಯಕದ ನೆಲ ಆಗಿತ್ತು. ಅಂತಹ ನೆಲದಲ್ಲಿ ನಾನು ಕುವೆಂಪು ಸ್ಮರಣೆ ಮಾಡಬೇಕು. ಹಾಗಾಗಿ ಮತ್ತು ಕುವೆಂಪು ಅವರ ಮಗಳು ಅಳಿಯನ್ನು ಕರಿಬೇಕು, ಜೊತೆಗೆ ಕುವೆಂಪು ಅವರ ಶಿಷ್ಯರಾಗಿರುವ ಸಿ ಪಿ ಕೆ ಅವರು ಕರಿಬೇಕು ಅಂತೇಳಿ ಅವರು ನನ್ನ ಜೊತೆ ಚರ್ಚೆ ಮಾಡಿದಾಗ ಅವರಿಬ್ಬರು ಮಹನೀಯರನ್ನ ಭೇಟಿ ಮಾಡಿ ಕಾರ್ಯಕ್ರಮಕ್ಕೆ ಒಪ್ಪಿಸಿ ಇವತ್ತು ಅವರು ಬಂದು ಈ ಕಾರ್ಯಕ್ರಮವನ್ನ ಸುಸೂತ್ರವಾಗಿ ನಡೆಯಲಿಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಹಾಗೆ ಶಿವಕುಮಾರ್ ಅವರು ಒಬ್ಬ ಕ್ರಿಯಾಶೀಲ ಶಿಕ್ಷಕರು, ಸಂಘಟಕರು, ಅದರ ಜೊತೆಗೆ ಒಳ್ಳೆಯ ಕವಿ, ಮಿಗಿಲಾಗಿ ಒಬ್ಬ ಅತ್ಯುತ್ತಮ ಸಂಘಟಕ. KANNADA ನಾಡಿನ ಉದ್ದಗಲಕ್ಕೂ ಮತ್ತೆ ಅಕ್ಕಪಕ್ಕದ ರಾಜ್ಯಗಳಲ್ಲೂ ಕೂಡ ಆ KANNADA ಸಾಹಿತ್ಯದ ಕಂಪನ್ನ ಪಸರಿಸುವ ಕೆಲಸವನ್ನ ಬಹಳ ಶ್ರದ್ಧೆಯಿಂದ ಮಾಡ್ತಾ ಇದ್ದಾರೆ. ನಾವು ಯುಗಾದಿಯ ಸಂದರ್ಭದಲ್ಲಿ ಅವರಿಗೆ ಇದೇ ವೇದಿಕೆಯಲ್ಲಿ ಯುವ ಚೇತನ ಅನ್ನುವ ಪ್ರಶಸ್ತಿಯನ್ನ ನಾವು ಪ್ರದಾನ ಮಾಡಿದ್ದ. ಬಹುಶಃ ಆ ಯುವ ಚೇತನ ಪದಕ್ಕೆ ಅನ್ವರ್ಥವಾಗಿ ಶಿವಕುಮಾರ್ ಅವರು ಇಲ್ಲಿ ಈ ಕಾರ್ಯಕ್ರಮವನ್ನು ಸಂಘಟಿಸಿದ್ದಾರೆ. ಹಾಗಾಗಿ ತಮ್ಮೆಲ್ಲರ ಪರವಾಗಿ ನಾನು ಶಿವಕುಮಾರ್ ಅವರಿಗೆ ಮೊದಲು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಆತ್ಮೀಯರ, ಕುವೆಂಪು ಮತ್ತು ಯುವಜನರು ತುಂಬಾ ಕಡೆ ಕಾರ್ಯಕ್ರಮಕ್ಕೆ ಹೋದಾಗ ಮೊನ್ನೆನೂ ಕೂಡ ನಾನು ಕುವೆಂಪು ಜನ್ಮ ದಿನಾಚರಣೆ ದಿನ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಎಲ್ಲಾ ಕಾರ್ಯಕ್ರಮದಲ್ಲೂ ಸಾಮಾನ್ಯವಾಗಿ ಹಿರಿಯರಷ್ಟೇ ಉಪಸ್ಥಿತರಿರ್ತಿದ್ರು. ಎಲ್ಲರ ಪ್ರಶ್ನೆ, ಯುವಜನರು ಎಲ್ಲೋದ್ರು, ವಿದ್ಯಾರ್ಥಿಗಳು ಎಲ್ಲೋದ್ರು, ಯುವ ಮನಸ್ಸುಗಳು ಎಲ್ಲಿ ಕಾಣೆಯಾಗಿದ್ದಾರೆ ಅನ್ನುವ ಪ್ರಶ್ನೆಯನ್ನ ಎಲ್ಲರೂ ಕೂಡ ಕೇಳ್ತಾ ಇದ್ರು. ಬಟ್ ಇವತ್ತು ಆ ಪ್ರಶ್ನೆಯನ್ನ ಇಲ್ಲಿ ಕೇಳುವಾಗಿಲ್ಲ, ಬೇರೆ ಕಾರ್ಯಕ್ರಮಕ್ಕೆ ನಾನು ಹೇಳೋದಿಲ್ಲ. ಯಾಕೆಂದ್ರೆ ಇವತ್ತು ತುಂಬಾ ಜನ ಯುವ ಮನಸ್ಸುಗಳು ನೀವು ಇಲ್ಲಿದ್ದೀರಿ. ಹಾಗಾಗಿ ಆದ್ರಿಂದ ನಿಮ್ಮೆಲ್ಲರಿಗೂ ಕೂಡ ಮೊದಲು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈಗ ಯುವ ಮನಸ್ಸುಗಳು ಎಲ್ಲಿ ಕಾಣೆಯಾದೋ ಅನ್ನೋ ಪ್ರಶ್ನೆಗೆ ನಮ್ಮಲ್ಲೇ ಉತ್ತರಗಳಿವೆ. ಯಾಕೆಂದ್ರೆ ಇವತ್ತು ಯುವ ಜನರು ಅವರು ಸಾಮಾಜಿಕ ಜಾಲತಾಣದಲ್ಲಿ ಕಳೆದೋಗಿದ್ದಾರೆ, ಸಿನಿಮಾ ಮಂದಿರಗಳಲ್ಲಿ ಕಳೆದೋಗಿದ್ದಾರೆ, ಲ್ಯಾಪ್ಟಾಪ್ಗಳಲ್ಲಿ ಕಳೆದೋಗಿದ್ದಾರೆ, ಹಾಗೆ ಗೆಳೆಯರ ಔತಣಕೂಟಗಳಲ್ಲಿ ಕಳೆದೋಗಿದ್ದಾರೆ, ಹಾಗೆ ಮತ್ತೆ ಅವರ ವ್ಯವಹಾರಿಕ ಜಗತ್ತಿನಲ್ಲಿ ಕಳೆದೋಗಿದ್ದಾರೆ. ಇಂತಹ ಹೊತ್ತಿನಲ್ಲಿ ಈ ದೇಶವನ್ನ ಕಟ್ಟುವ ಗುರುತರ ಜವಾಬ್ದಾರಿಯನ್ನ ಹೊತ್ತಿರುವಂತಹ ಯುವ ಸಮುದಾಯ ಹೀಗೆ ಸಾಮಾಜಿಕ ಚಟುವಟಿಕೆಗಳಿಂದ ವಿಮುಖರಾಗಿ ಮೋಜು ಮಸ್ತಿಯಂತಹ ಚಟುವಟಿಕೆಗಳಲ್ಲಿ ಅವರು ತಲ್ಲೀನರಾದಾಗ ಈ ಸಮಾಜವನ್ನ, ಈ ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡುವಂತವರು ಯಾರು ಅನ್ನುವ ಪ್ರಶ್ನೆ ಎಲ್ಲರನ್ನೂ ಕಾಡುತ್ತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.